ಹಾಯ್ ಸ್ನೇಹಿತರೆ, ಈಗ ಇಲ್ಲಿ Hallikar ಎತ್ತುಗಳದ್ದು ವಿಡಿಯೋ ಮಾಡ್ತಿದ್ದೀನಿ. ಸೊ ಹಾಗೆ ರೈತರಿಂದ ರೈತರ ಅಭಿಪ್ರಾಯನ ಕೇಳೋದ, Hallikar ಉಳಿಸೋದಕ್ಕೆ ಬೆಳೆಸೋದಕ್ಕೆ ಅವರ ಅಭಿಪ್ರಾಯ ಏನು. ಹಾಗೆ Hallikar ಮಾಧ್ಯಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋದು. ಅಣ್ಣ, ನಿಮ್ಮ ಹೆಸರೇನು?
ಸುಪ್ರೀತ್ ಅಂದ್ಬಿಟ್ಟು.
ಸುಪ್ರೀತ್. ಯಾವ ಅಣ್ಣ ನಿಮ್ಮದು?
ಬರ ಇಲ್ಲಿಗೆ ಕಾರ್ಸೋಡಿ ಅಣ್ಣ.
ಕಾರ್ಸೋಡಿ. ಅಣ್ಣ, ನಿಮ್ಮ ಹೆಸರು?
ರಾಮಣ್ಣ.
ರಾಮಣ್ಣ. ನಿಮ್ಮದೇ ಅವರಣ್ಣ? ಕಾರ್ಸೋಡಿನೇ. ಅಣ್ಣ, ನಿಮ್ಮ ಎತ್ತುಗಳು ಎಷ್ಟಲ್ಲವ ಈಗ?
ಈಗ ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲು. ಬೆಲೆ ಏನಣ್ಣ ಇವು?
ಇವು ಒಂದು ನಲ್ವತ್ತಾಗಲ್ಲ.
ಒಂದು ನಲ್ವತ್ತು. ಅಣ್ಣ, ಇವಕ್ಕೆ ಮೇವೇನೇನು ಕೊಡ್ತೀರಾ?
ಅದೇ ಒಣುಲ್ಲಣ್ಣ. ತಿಂಡಿ ಬಂದು ರವೆ ಬೂಸ, ಎಲೆ ಬೂಸ, ಹಿಂಡಿ, ಕಡಲೆ ಒಟ್ಟು.
ಮಿಕ್ಸ್ ಮಾಡ್ಕೊಡ್ತೀವಿ.
ಬೆಳಿಗ್ಗೆ ಟೈಮ್ ಸ್ವಲ್ಪ ಗಂಜಿ ಕೊಡ್ತೀವಿ.
ಗಂಜಿ. ಅಂದರೆ ಇವು ನೀವು ಎಲ್ಲಿ ತಂದದ್ದು ಈಗ?
ನಾವು ಇಲ್ಲಿ ಮೈಸೂರು ಹತ್ರ ಹಳೆಬೀಡ ಅಲ್ಲಿ.
ಮೈಸೂರು ಹತ್ರ ತಂದು. ನೀವು ಏನು ಬೆಲೆಗೆ ತಂದ್ರಿ ನೀವು?
ನಮ್ಗೆ ಒಂದು ನಲ್ವತ್ತಾಗೈತೆ.
ಒಂದು ನಲ್ವತ್ತು. ಅಂದರೆ ಈಗ ವ್ಯಾಪಾರ ಹೇಳ್ತಾರದು?
ನಾವು ಈಗ ಸದ್ಯಕ್ಕೆ ಕೊಡಲ್ಲ ಸರ್, ಒಂದು ಆರು ತಿಂಗಳು ಕೊಡಲ್ಲ. ಸ್ವಲ್ಪ ಕೆಲಸಗಳವೆ, ಕೆಲಸ ಮಾಡ್ತೀವಿ.
ಕೆಲಸ ಮಾಡ್ತೀರ.
ಹಾಂ, ಕೆಲಸ ಮಾಡ್ತೀವಿ.
ಅಂದರೆ ನೀವು ಜಾ ಯಾವ ಥರ ಜಾತ್ರೆಗಳು ಮಾಡಿದ್ದೀರಾ?
ಸದ್ಯಕ್ಕೆ ಯಾವುದಿಲ್ಲ, ಸಿ ಹಳ್ಳಿಗೆ ಹೋಗ್ತೀವಿ ಅಷ್ಟೇ.
ಈಗ ನೆಕ್ಸ್ಟ್ ಸಿ ಹಳ್ಳಿಗೆ ಹೋಗ್ತೀರಾ?
ಅದೊಂದು ಸಿ ಹಳ್ಳಿ ಒಂದು ಬಿಟ್ರೆ ಇನ್ಯಾವುದೂ ಹೋಗಲ್ಲ.
ಇಲ್ಲ, ಸಿ ಹಳ್ಳಿಗೆ ರೆಡಿ ಮಾಡ್ತಿದ್ದೀರಾ ಈಗ?
ಹಾಂ, ಸಿ ಹಳ್ಳಿ.
ಅಂದರೆ ಯಾವಾಗಿಂದ ಜಾತ್ರೆ ಅದು?
ಈಗ ಸೋಮವಾರದಿಂದ ಸರ್, ಸೋಮವಾರ ಇಪ್ಪತ್ತೈದು.
ಸೋಮವಾರದಿಂದ. ಅಂದರೆ ನೀವು ಬರೀ ಉಳುಮೆ ಕೆಲಸ ಮಾಡೋದಾ ಅಥವಾ ಶೋಕಿ ಎಲ್ಲ ಮಾಡ್ತೀರಾ?
ಎರಡೂ ಸೊ ಮನೆ ಹತ್ರ ಸುಮ್ಮ ಶೋ ಶೋಗು ಇರ್ತವೆ. ಸೊ ನಮ್ಮ ಕೆಲ್ ಮನೆ ಕೆಲಸ ಏನೈತೆ ನಮ್ಮ ಕೆಲಸ ನಾವು ಮಾಡ್ತೀವಿ.
ಕೆಲಸ ಮಾಡ್ತದೆ.
ಎಲ್ಲ ಶೋಕಿಗೆ
ಶೋಕಿನ.
ಸ್ವಂತ ಕೆಲಸ ಏನೈತೆ ನಾವೆಲ್ಲ ನಮ್ಮ ಕೆಲಸ ನಾವು ಮಾಡ್ತೀವಿ.
ಕೆಲಸ ಎರಡು ಕೂಡ.
ಉಳುಮೆ, ಗಾಡಿ ಗೀಡಿ ಎಲ್ಲ ಮಾಡ್ತೀವಿ.
ಅಂದರೆ ಈ ಸಲ ಇವು ಶೋಕಿ ಕಾಂಪಿಟೇಷನ್ ಬಿಡ್ತೀರಾ ಇವು?
ಇಲ್ಲ ಸರ್, ನೋಡ್ತೀವಿ ಹೆಂಗೈತದೆ ಹಂಗೆ ಮಾಡ್ತೀವಿ ಕಮಿಟಿಗೆ.
ಅಣ್ಣ, ನಿಮ್ಮ ಹೆಸರೇನು?
ಕೀರ್ತಿ ಸಾಗರ್, ಕೆಬ್ಬಳ್ಳಿ.
ಕೀರ್ತಿ ಸಾಗರ್. ಯಾವ ಊರು? ಕೆಬಳ್ಳಿ. ಈ ಕರು ಇಲ್ಲಿ ಬಂದಿರೋದು ನೀವು?
ಇಲ್ಲಿ ಬಂದು
ನಮ್ಮ ಸುಪ್ರಿಯ ಅಣ್ಣವ್ರು ನಮ್ಮ ಆತ್ಮೀಯ ಸ್ನೇಹಿತರು, ಅದಕ್ಕಾಗಿ ಬಂದಿದ್ದೀವಿ.
ಈ ಕರು ಯಾರ್ದು ಅಣ್ಣ?
ನಮ್ದು ನಮ್ದು
ನಿಮ್ಮದೇ. ಇದು ಎಷ್ಟು ವಯಸ್ಸು ಇದಕ್ಕೆ?
ನೀವು ಒಂದು ವರ್ಷದ ಮೇಲೆ ಐದು ತಿಂಗಳೇನೋ ಆರು ತಿಂಗಳು, ಒಂದೂವರೆ ವರ್ಷದ ಕರು.
ಒಂದು ವರ್ಷ ಆರು ಐದು ತಿಂಗಳು ಆರು ತಿಂಗಳು ಅಷ್ಟೇ.
ಒಂದೂವರೆ ವರ್ಷ. ಇದು ಕೂಡ ಕೂಟ ಮಾಡ್ತೀರ ನೆಕ್ಸ್ಟು?
ಹಾಂ ಸರ್, ಜಾತ್ರೆಲಿ ಏನು ಸಿಕ್ಕೋರು ಒಂದು ಕೂಟ ಮಾಡುವಂತ.
ಅಣ್ಣ, ನೀವು ಎತ್ಗಳು ಸಾಕ್ತಿದ್ದೀರಾ?
ಹೌದು, ನಾವೇ ಎತ್ಗಳು ಸಾಕ್ತಾಯಿದ್ದೀವಿ.
ಅಂದರೆ ನೀವೆಲ್ಲ ಯೂತ್ಸ್, ಈಗ ನೀವು ಎತ್ಗಳು ಸಾಕ್ತಿದ್ದೀರಾ. ಈಗಿನ ಸಾಕ್ತೀರಾ ಅಥವಾ ಹಳಬ್ರೇನು ನೀವು?
ಹೌದು, ನಾವು ಇಲ್ಲ ಇಲ್ಲ, ನಾವು ಹುಟ್ಟಿದ ಮೇಲೆ ನಾವು ಪ್ರೆಸೆಂಟ್ ಸಾಕ್ತಾ ಇದ್ದೀವಿ. ನಮ್ಮ ತಾತಿರು ಮೊದಲು ಸಾಕ್ತಿದ್ರು, ಅದು ನಮಗೆ ಕರೆಕ್ಟಾಗಿ ಗೊತ್ತಿಲ್ಲ.
ಪ್ರೆಸೆಂಟ್ ಸಾಕ್ತಿದ್ದೀರಾ.
ನಾವು ಕಟ್ಟೋದ್ರಿಂದ ಕರೆಕ್ಟಾಗಿ ಎರಡು ಸಾವಿರದ ಹದಿನೇಳರಿಂದ ಕರೆಕ್ಟಾಗಿ ಎತ್ತು ಕಟ್ಕೊ ಬರ್ತಾವೆ ನಾವು.
ಅಂದರೆ ತುಂಬ ವರ್ಷದಿಂದ ಕಟ್ತಿದ್ದೀರಿ.
ಹ್ಞೂ, ಎರಡು ಸಾವಿರದ ಹದಿನೇಳರಿಂದ ಕಟ್ತಾ ಇದೀವಿ ನಾವು.
ಅಣ್ಣ, ಈಗ ಯೂತ್ಸ್ಗೆಲ್ಲ ಏನಾದ್ರು ನೀವು ಮೆಸೇಜ್ ಕೊಡೋದಾದರೆ ಏನಂತ ಕೊಡ್ತೀರಾ? ಅಂದರೆ ಯಾವ ಥರ ಹಳ್ಳಿಕಾರುಗಳನ್ನ ಸಾಕಬೇಕು, ಅಭಿವೃದ್ಧಿ ಮಾಡಬೇಕು ಅಂತ?
ಸರ್, ಈಗ ಯೂತ್ಸ್ಗೆ ಯಾರು ಏನು ಹೇಳಂಗಿಲ್ಲ ಸರ್. ಎಲ್ಲ ತಾನಾಗಿ ತಾನೇ. ಅಪ್ಪ ಮಾಡಿರೋದು ಮಗ ಕಲಿತಾನೆ, ಮಗ ಮಾಡಿರೋದು ಅವ್ರ ಮಗ ಅವ್ರ ಮಕ್ಕಳು ಕಲಿತಾರೆ ಸರ್. ಈಗ ಏನಾಗ್ಬಿಟ್ಟೈತೆ ಅಂದ್ರೆ ಎತ್ತಿನ ಫೀಲ್ಡ್ ಬಂದಾಗ ಸ್ವಲ್ಪ ಕಾಂಟ್ರವರ್ಸಿಗಳು ಜಾಸ್ತಿ ಆಗ್ಬಿಟ್ಟೈತೆ. ಯಾಕೆ ಅಂತಂದ್ರೆ ಈಗ ನಮ್ಮ ಅಪ್ಪನ ಪಡೆಯಲ್ಲ ಅಂತಂದ್ರೆ ನನ್ನ ಪಡೆಯಲ್ಲ ಅಂತಾರೆ, ನಮ್ಮ ಅಪ್ಪನ ಪಡೆಯಲ್ಲ ಅಂತ ನಾನು ಪಡೆಯಲ್ಲ ಅಂತ ಆಗಕ್ಕಾಗದ? ಈಗ ಕೆಲವೊಬ್ರು ಹೇಳ್ತಾರೆ ನಮ್ಮ ಅಪ್ಪನ ಆಸ್ತಿ ಇರೋದಕ್ಕೆ ನಾನು ಅನುಭವಿಸ್ತಾನೆ ಅಂತಾರೆ. ಅವ್ರ ಅಪ್ಪ ಪಟೇಲ್ಗಿರೋದಕ್ಕೆ ಇನ್ನೊಬ್ರು ಪಟೇಲ್ರು ಅವ್ರು ಅನುಭವಿಸ್ತಾರೆ.
ನೋಡಿ ಸ್ನೇಹಿತರೆ, ಈಗ ಈ ರೈತರುಗಳ ಅಭಿಪ್ರಾಯ ಏನಂದರೆ ಎತ್ತಿನ ಫೀಲ್ಡಲ್ಲಿ ಯಾವುದೇ ರೀತಿ ಕಾಂಟ್ರವರ್ಸಿಗಳು ಬೇಡ. ಏಕೆಂದರೆ ಎಲ್ಲರೂ ರೈತರೇ, ಎಲ್ಲರೂ ಎತ್ತುಗಳನ್ನ ಸಾಕ್ತಿರೋರೆ, ಎಲ್ಲರೂ ಹಳ್ಳಿಕಾರನ್ನ ಉಳಿಸ್ತಿರೋರೆ. ಸೊ ಈ ಕಾಂಟ್ರವರ್ಸಿ ಬಗ್ಗೆ ಕೂತು ಮಾತಾಡಿ ಬಗೆಹರಿಸ್ಕೊಂಡು ಈ ಕಾಂಟ್ರವರ್ಸಿನ ಇಲ್ಲಿಗೆ ನಿಲ್ಲಿಸೋದು ಒಳ್ಳೆಯದು. ಏಕೆಂದರೆ ಇದು ಹೀಗೆ ಮುಂದುವರೆದ್ರೆ ತುಂಬ ಎಲ್ಲಿಗೋ ಹೋಗಿ ನಿಂತ್ಬಿಡುತ್ತೆ. ಹಾಗಾಗಿ ಈ ಕಾಂಟ್ರವರ್ಸಿ ಎಲ್ಲನೂ ಬಿಟ್ಟು ಎಲ್ಲರೂ Hallikar ಉಳಿಸೋದು, Hallikar ಬೆಳೆಸೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಸೊ ಇದು ಈ ರೈತರುಗಳ ಅಭಿಪ್ರಾಯ.
ನಮ್ಮ ತಾತೀರ್ ಸಾಕಿದ್ರು ಸಾ ನಮ್ಮ ತಾತೀರ್ ಕಂಟಿನ್ಯೂ ಮಾಡೋದು ನಮ್ಮ ಅಪ್ತೀರ್ ಮಾಡಿದ್ರು, ನಮ್ಮ ಅಪ್ತೀರ್ ಕಂಟಿನ್ಯೂ ಮಾಡೋದು ನಾವು ಕಂಟಿನ್ಯೂ ಮಾಡ್ತೇವೆ. ಪ್ರತಿಯೊಂದು ಯಾವುದಾದ್ರೂ ಅಷ್ಟೇ ಸರ್. ಈಗ ನಮ್ಮ ಅಪ್ತಿರ್ ಜ ನಮ್ಮ ತಾತಿರ್ ಜಮೀನು ಉಳ್ಸಿರೋದು ನಮ್ಮ ಅಪ್ತಿರ್ ಉಳ್ಸೋರೆ, ನಮ್ಮ ಅಪ್ತಿರ್ ಉಳ್ಸಿರೋದು ನಾವು ಉಳಿಸ್ಕೊಯ್ತೇವೆ.
ಈ ಮಕ್ಕಳು ಈ ಆಮೇಲೆ ಈ ಮಕ್ಕಳು ಉಳಿಸ್ತವೆ.
ನಾವೇನು ಉಳಿಸ್ತೀವಿ ಅನ್ನೋದು ಮಾತ್ರ ಮುಖ್ಯ. ನಮ್ಮ ತಾತಿರ್ ಮಾಡಿರೋದಲ್ಲ, ನಾವು ಸಂಪಾದನೆ ಮಾಡ್ಬೇಕು. ನಾವು ನಮ್ಮ ಅಪ್ತಿರ್ ನೂರಷ್ಟು ಮಾಡಿದ್ರೆ ನಾವು ಒಂದರಷ್ಟಾರ ಮಾಡ್ಬೇಕು. ನಮ್ಮ ಅಪ್ತಿರ್ ನಮ್ಮ ಅಪ್ತಿರ್ ಹತ್ತು ಪಟ್ಟು ಮಾಡಿದ್ರೆ ನಾವು ಒಂದು ಪಟ್ಟು ಮಾಡಿದ್ರೆ ಅದಕ್ಕೆ ಬೆಲೆ. ಯಾಕೆಂದ್ರೆ ಈ ಕಾಂಟ್ರವರ್ಸಿಗಳು ಸುಮಾರು ನಡೀತೈತೆ. ಅದ್ರ ಬಗ್ಗೆ ನಾವು ಏನು ಹೇಳ್ತೀವಿ ಅಂತಂದ್ರೆ, ಈಗ ಅವರೇ ನಾಲ್ಕು ಜನ ಕೇಳುವ, ನಾನು ನಾನು Hallikar ಬಗ್ಗೆ ನಾವು ಉಳಿಸ್ತೀನಿ ಮಾಡ್ತೀನಿ ಪ್ರತಿಯೊಂದು ಉಳಿಸ್ತಾರ, ಒಪ್ಕೊಳ ಒಪ್ಕೊಳ್ಳೋದ Hallikar ಉಳಿಸ್ತಾರ ಒಪ್ಕೊಳ್ಳೋದ. ಅದನ್ನ ಯಾವ ರೀತಿ ಈಗ ಇಂಥ ತಪ್ಪು ಮಾಡ್ತಾ ಇದೆಯಲ್ಲಪ್ಪ, ನಾಲ್ಕು ಜನ ಕುಣ್ಸ್ ಮಾತಾಡುವಂತ ಏನೇನೋ ಅವ್ರವ್ರ ಬಗ್ಗೆ ಮಾತಾಡ್ತಾರಲ್ಲ, ಕುಣ್ಸ್ ಮಾತಾಡೋ ಕೆಲಸ ಮಾಡ್ಬೇಕು.
ಏಯ್.
ಇವರು ನಾವು ಮನೆ ಹತ್ರ ಬಂದಿಡ್ಕೆ ಈಗ ಒಂದು ಫೋಟೋ ತಗೊಂಡಿರ್ತಾರೆ, ನಮ್ಮ ಮನೆ ಹತ್ರನೇ ಕರ್ಸಿ ಅವ್ರನ್ನ, ನಮ್ಮ ಮನೆ ಹತ್ರನೇ ಫೋಟೋ ತಗೊಬಿಟ್ಟು ನಮ್ಮ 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 ಮನೆ ತಕ ಅವ್ರು ಬಂದಿದ್ರು ಅಂತ ಪ್ರತಿಯೊಬ್ಬರನ್ನು ಅವ್ರು ತೋರ್ಸ್ಕೊ ತೋರ್ಸ್ಕೊ ಹೋಯ್ತಾ ಇದ್ದಾರೆ ಎತ್ತಿನ ಫೀಲ್ಡಲ್ಲಿ.
ಬಲ ಖುಷಿ.
ಅವ್ರ ಹಿಂಬಾಲಕರು ಎಷ್ಟು ಜನ ದನ ಕಟ್ಟೋರು ಅಂತ ಅವ್ರು ಕರ್ಕೊಬರ್ಲಿ ಸರ್. ನೀವು ಅಮ್ಮಮ್ಮನ ಮೂವತ್ತು ಪರ್ಸೆಂಟ್ ಕಟ್ಟಿರ್ಬೇಕು ಅಷ್ಟೇ. ಅವ್ರ ಹಿಂಬಾಲಕರು ದನ ಕಟ್ಟಿದ್ರೆ, ಅವರು ದನ ಕಟ್ಟಿರೋರು ಯಾರು ದನಿನವ್ರ ಬಗ್ಗೆ ಇನ್ನೊಬ್ರ ಬಗ್ಗೆ ಮಾತಾಡೋದಿಲ್ಲ. ದುಡ್ಡಿದ್ದಾಕ್ಷಣ ಎಲ್ಲ ಬಂದ್ಬಿಡೋದಿಲ್ಲ ಸರ್. ಬಸವಪ್ಪನ ಸಾಕ್ಬೇಕು ಅಂದ್ರು ಸೊ ಇದು ತಾಕತ್ತು ಇರ್ಬೇಕು. ದುಡ್ಡಿದ್ದ ತಕ್ಷಣ ಎಲ್ಲ ಆಗಲ್ಲ, ತಾಕತ್ತು ಇರ್ಬೇಕು. ಮಾತಾಡೋದೆಲ್ಲ ಮಾತಲ್ಲಿ ತೀರ್ಸ್ಬಿಡೋಕೆ ಏನೂ ಆಗಲ್ಲ ಸರ್. ಅದ ಅದು ಪ್ರತಿಯೊಂದನ್ನು ಕೆಲಸದಲ್ಲಿ ಮಾಡಿ ಮಾಡಿ ತೋರಿಸ್ಬೇಕು. ಅವ್ರು ಹೇಳ್ತಾ ಇರ್ತಾರೆ ಪ್ರತಿಯೊಂದನ್ನು, ನಾನು ಮಾಡೋ ಕೆಲಸ ನಾನು ಮಾಡೋ ಕೆಲಸದಲ್ಲಿ ತೋರಿಸ್ಬೇಕು, ನಾನು ಮಾಡೋ ಕೆಲಸದಲ್ಲಿ ತೋರಿಸ್ಬೇಕು ಅಂತ.
ಶ್ವೇತಾ, ಶ್ವೇತಾ, ಇದೇ ನಿಂಗೆಲ್ಲ ಹೋಗ್ತಿದ್ರು ಹೊಟ್ಟೆ ಎತ್ತಿ
ಪ್ರತಿಯೊಂದನ್ನು ಅವ್ರು ಮಾಡೋ ಕೆಲಸದಲ್ಲಿ ತೋರಿಸ್ತಾ ಇಲ್ಲ, ಪ್ರತಿಯೊಂದನ್ನು ಮಾತಾಡೋ ರೀತಿಲಿ ತೋರಿಸ್ತಾರ ಬಿಟ್ರೆ ಪ್ರತಿಯೊಂದನ್ನು ಅವ್ರ ಕೆಲಸದಲ್ಲಿ ತೋರಿಸ್ಬೇಕು.
ತಲೆ ಬಸಿದೆ.
Hallikar ಉಳಿಸ್ತಾರೆ, ಒಪ್ಕೋತೀನಿ, Hallikar ಉಳಿಸ್ತಾರೆ ಅಲ್ವಾ? ಪ್ರತಿಯೊಂದನ್ನು ಯಾವ ಕೆಲಸ ನೋಡುವ, ಈಗೇನೋ ಒಬ್ರು ತಪ್ಪು ಮಾಡ್ತಾರೆ ಅಂದ್ಮೇಲೆ ಯಾರು ಹಿರಿಕರಿರ್ತಾರೆ, ಕುಣ್ಸಿ ಮಾತಾಡಿ ಏನೋ ಮಾಡೋ ಕೆಲಸ ಮಾಡ್ಬೇಕು. ಪ್ರತಿಯೊಂದನ್ನು ದುಡ್ಡಿದ್ದ ತಕ್ಷಣ ಒಬ್ರು ದೊಡ್ಡ ದೊಡ್ಡ ಮಾತಲ್ಲಿ ತೀರ್ಸೋದಲ್ಲ, ಏನೋ ಏಕವಚದಲ್ಲಿ ಮಾತಾಡ್ಬಿಟ್ರೆ ಏನು ಬರೋದಿಲ್ಲ ಸರ್. ಇವತ್ತು ಅದು ಕಾಂಟ್ರವರ್ಸಿ ಜಾಸ್ತಿ ಐತೆ ಹೊರತು. ಈಗ ನಮ್ಮ ಮರುವೆ ನಾರಾಯಣಪ್ಪ ಅವರು, ನಮ್ಮ ಡಾಕ್ಟರ್ ರಾಹುಲ್ ಬನ್ನೂರವರು,
ಗೊತ್ತು ಗೊತ್ತು ಅವರೆಲ್ಲ.
ಅವರು Hallikar ಉಳಿಸೋರು. ಅವ್ರು ನೂರೊಂದು ನಾಟಿ ನಾಟು ನಾಟಿ ದನನ ದಾನ ಕೊಟ್ರು. ಅವರು Hallikar ಮಾಡೋರು. ಅವ್ರು ಯಾವ ಥರ ಒಂದಿನ ನಾನು Hallikar ಉಳಿಸ್ತಾನೆ ಮಾಡ್ತಾನೆ ಏನಾರ ಅಂದ್ರ
ಅಂದರೆ ಈಗ Hallikar ಉಳಿಸ್ಬೇಕು ಅಂದರೆ ಆ ಥರ ಎಲ್ಲರ ಮನೇಲೂ ಒಂದೊಂದು ಹಸು ಸಾಕಬೇಕು, ಆವಾಗ ಅಭಿವೃದ್ಧಿ ಆಗೋದು.
ಸಾಕ್ಬೇಕು. ಪ್ರತಿ ಅವ್ರು ಒಂದೇ ಒಂದು ಕೆಲಸ ಯಾವ್ದಾರು ಮಾಡಿದಾರೆ ಸರ್ Hallikar ಉಳಿಸೋ? ನಾವು ನೂರೊಂದು ದನ ನಾಟಿ ದನ ಕೊಟ್ರು. ಅವ್ರು ಯಾರಿಗಾರು ಹೇಳಿದಾರೆ ಡಾಕ್ಟರ್ ರಾಹುಲ್ ಅವರು?
ಇಲ್ಲ, ಯಾರಿಗೂ ಹೇಳಿಲ್ಲ ಅವರು.
ನಮ್ಮ ಪರಿಚಯನೇ ಇಲ್ಲ ಅವರು. ಅವು ಒಬ್ಬ ಒಬ್ಬ ವ್ಯಕ್ತಿ ಬಗ್ಗೆ ಹೇಳ್ತಾವನೆ ಅಂತಂದ್ರೆ ಅವ್ರ ಕೆಲಸ ಅವ್ರ ಕೆಲಸ ಅವ್ರು ಹೇಳ್ತಾ ಇರ್ತಾರಲ್ಲ, ಒಬ್ಬೊಬ್ರು ಹೇಳ್ತಾ ಇರ್ತಾರೆ ನಾ ಮಾಡೋ ಕೆಲಸ ಮಾಡೋ ಕೆಲಸ ಮಾಡೋ ಕೆಲಸ ಹೇಳ್ಬೇಕು ಅಂತ ಇರ್ತಾರೆ ಹೊರತು ಅವ್ರು ಮಾಡೋ ಕೆಲಸ ಡಾಕ್ಟರ್ ರಾಹುಲ್ ನನ್ನ ಮಕ್ಕ ಅವ್ರು ನೋಡಿಲ್ಲ, ಅವ್ರ ಮಕ್ಕ ನಾವು ನೋಡಿಲ್ಲ ರಾಹುಲ್ ಅವ್ರದ. ಅವ್ರು ಮಾಡೋರು ಕೆಲಸ ಏನು, Hallikar ಉಳಿಸೋ ಕೆಲಸ ನೂರೊಂದು ಹಸು ಹಸುವನ್ನ ದಾನ ಕೊಟ್ರು, Hallikar ಉಳಿಸ್ಬೇಕು ನಾನು ಅಂತ. ಅವ್ರು ಇದೆಲ್ಲ ಪ್ರತಿಯೊಂದು ಕೆಲಸನೂ ಹಂಗೆ ಅವ್ರು ಮಾಡೋ ಕೆಲಸ ನಾಲ್ಕು ಜನ ಗೊತ್ತಾಗ್ದಂಗೆ ಮಾಡ್ತಾ ಇರ್ತಾರೆ, Hallikar ಉಳಿಸ್ಬೇಕು Hallikar ಉಳಿಸ್ಬೇಕು ಅಂತ.
Hallikar ಬೆಳಕಿಗೆ ತರಬೇಕು ಅಂತ ಅವ್ರು ಪ್ರತಿಯೊಂದು ಮಾಡ್ತಾ ಇರ್ತಾರೆ. ಅವ್ರು ಡಾಕ್ಟರ್ ರಾಹುಲ್ ಅವ್ರು ಮಾಡೋರು. ಇನ್ನು ಕೆಲವು ಇನ್ನು ಕಾಣ್ದೇರೆ ಹಂಗೆ ಮಾಡ್ತಾರೋ ಇನ್ನೂ ಸುಮಾರು ಜನ ಸರ್.
ಅಂದರೆ ಅವ್ರು ಯಾರೂ ಬೆಳಕೋಗಿ ಬರ್ತಾಯಿಲ್ಲ ಅಷ್ಟೇ.
ಮಾತಲ್ಲೇ ಬೆಳಕಿಗೆ ಬರ್ತಾಯಿಲ್ಲ, ಮಾಡ್ತಾರೋ ಸುಮಾರು ಜನ ಅವ್ರ. ಈಗ ಪಟೇಲ್ಗಿರಿ ಅವ್ರ ತಾತಂಗಿತ್ತು ಅಂತ, ತಾತಂಗಿದ್ದದ್ದು ಅಪ್ಪಂಗೆ ಬರ್ತದೆ, ಅಪ್ಪಂಗಿದ್ದದ್ದು ಮಗಂಗೆ ಬರ್ತದೆ ಸರ್. ಅದು ಪಟೇಲ್ಗಿರಿ ಅನ್ನೋದು ಯಾರೋ ಹಿರಿಕರಿದ್ರೆ ಕೇಳ್ಬಿಟ್ಟು ತಿಳ್ಕೊಳಕ್ಕೆ ಕೇಳಿ ಅಷ್ಟೇ, ನಾವು ಇನ್ನೇನು ಹೇಳಲ್ಲ ಅವ್ರಿಗೆ.
ಅಲ್ಲ, ಇದೆಲ್ಲ ನಿಮ್ಮ ಅಭಿಪ್ರಾಯ, ನಿಮ್ಮ ರೈತರ ಅಭಿಪ್ರಾಯನ ನಾನಿಲ್ಲೇ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಮ ಅಭಿಪ್ರಾಯ ಹೇಳಿ, ಪರವಾಗಿಲ್ಲ.
ನಮ್ಮ ಅಭಿಪ್ರಾಯ ಹೇಳ್ತಾರೆ ಸರ್. ನಾನು ಈಗ ಅಪ್ಪ ಹಂಗೆ ಇದ್ದದ್ದು ಮಗಂಗೆ ಬರ್ತದೆ, ಅವ್ರ ತಾತಂಗಿತ್ತು ನಮ್ಮ ರವಿಯಣ್ಣವ್ರ ಅಪ್ಪಂಗೆ ಬಂದೈತೆ, ರವಿಯಣ್ಣವ್ರ ಅಪ್ಪಂಗೆ ಇದ್ದದ್ದು ಹಿರಿ ಮಗಂಗೆ ರವಿ ಪಟೇಲ್ ಅಂತ ಬಂದೈತೆ. ಅದು ಯಾರು ಇತ್ತು ಅಂದ್ರೆ ಕುಣ್ಚಿ ಅವ್ರು ಯಾರು ಹಿರಿಕರವ್ರೆ ಕೇಳು ಅಂತೀನಿ. ಪಟೇಲ್ಗಿರಿ ಸುಮ್ ಸುಮ್ಮನೆ ಎಲ್ಕ ಬರುದಿಲ್ಲ. ನಮ್ಮ ಅಪ್ಪಂಗೆ ನಾನು ಹುಟ್ಟಿರೋದಕ್ಕೆ ಶಿವಲಿಂಗಣ್ಣ, ನಮ್ಮ ಅಪ್ಪ ಶಿವ, ನಮ್ಮ ಅಪ್ಪನ ಹೆಸರು ಶಿವಲಿಂಗಣ್ಣ ಅಂತ, ಶಿವಲಿಂಗಣ್ಣಗೆ ನಾನು ಹುಟ್ಟಿದ್ದು ನಮ್ಮ ಅಪ್ಪ ಶಿವಲಿಂಗಣ್ಣ ಅಂತ ಹೇಳ್ತೀವಿ ಹೊರತು ನಮ್ಮ ಅಪ್ಪಂಗೆ ಪಟೇಲ್ಗಿರಿ ಇರೋದಕ್ಕೆ ನಂಗೆ ಪಟೇಲ್ಗಿರಿ ನಾವು ಹೇಳ್ಕೊತೀವಿ ಅಷ್ಟು ಬಿಟ್ರೆ ಇಲ್ದಿರೋ ಪಟೇಲ್ಗಿರಿ ಯಾರು ಹೇಳ್ಕೊಳ್ಳಲ್ಲ ಸರ್. ನಂಗೆ ಪಟೇಲ ಅಂತ ಯಾರು ಒಪ್ಕೊಳ್ಳಲ್ಲ ಇವತ್ತು.
ಸರಿ ಅಣ್ಣ, ಈಗ ಕೊನೆಯದಾಗಿ ಯುವಕರು ಯುವಕರಿಗೆಲ್ಲ ಏನು ಹೇಳ್ತೀರಾ?
ಮೆಸೇಜ್
ಅಂದರೆ ಈಗ ಎಲ್ಲರೂ ತುಂಬ ರೇಸ್ ಎತ್ತು ಅಂದ್ಕೊಂಡು ಈಗ ಕರು ಹಾಕೋ ಹಸುಗಳ್ನೇ ಕಟ್ತಾಯಿಲ್ಲ ಯಾರುವೆ, ಎಲ್ಲ ರೇಸ್ ಕರುಗಳು ಅಂತ ಅದಕ್ಕೆ ನಿಂತ್ಬಿಟ್ಟವ್ರೆ. ಸೊ ಹಸು ಹಾಕೋ ಕರುಗಳು ಯಾರು ಕಟ್ಟೋಕ್ಕೆ ಹೋಯ್ತಿಲ್ಲ. ಸೊ ಹಂಗಾಗಿ ಏನಾರು ಇದು ಅಭಿವೃದ್ಧಿ ಏನಾರು
ಸರ್ ನಾಟಿ ಹಸುಗಳು ಕಟ್ಲಿ ನಾವು ಕೇಳ್ಕೊತೀವಿ ನಮ್ಮ ಯುವಕರಲ್ಲಿ ಎಲ್ರಿಗೂ, ನಾವು ಪ್ರತಿಯೊಬ್ಬರಿಗೂ ಹೇಳ್ತೀವಿ. ನಾವು ಇನ್ಯಾಕೆ ನಾವು ಒಂದು ತಂದಿದ್ದೀವಿ, ನಾವು ಒಂದು ಕರು ಹಾಕ್ಸಿದೀವಿ ಈಗ ನಮ್ಮ ಚಿಕ್ಕಪ್ಪವ್ರಿಗೆ ನಾವು ಒಂದು ತಂದು ಅದು ಕರು ಹಾಕೈತೆ. ಹಂಗೆ ಪ್ರತಿಯೊಬ್ಬರಿಗೂ ನಾವು ನಾಟಿ ಹಸ ಕಟ್ಟಿ ಒಂದೊಂದು ಕರು ಇರಲಿ ಅಂತ ಕೇಳ್ಕೊತೀವಿ.
ಪ್ರತಿ ಮನೆಗೂ ಪ್ರತಿ ಮನೆಗೂ
ಪ್ರತಿ ಮನೇಲಿ ಇರಲಿ ಅಂತಾನೆ ನಾವು ಕೇಳ್ಕೊಳ್ಳೋದು. ಅಷ್ಟೊಂದು
ಸೊ ಆ ಥರ ಎಲ್ಲರ ಮನೇಲಿ ಒಂದೊಂದು ಹಸು ಸಾಕಿದ್ರೆ ಒಂದೊಂದು ಕರು ಹುಟ್ಟಿದ್ರೆ ಒಂದೊಂದು ವರ್ಷಕ್ಕೆ ಸೊ ಅಭಿವೃದ್ಧಿ ಆಗುತ್ತೆ.
ಒಂದೊಂದು ಹಸು ಇರಲಿ ಅಂತ ನಾವು ಕೇಳ್ತೀವಿ ಸರ್, ಅಭಿವೃದ್ಧಿ ಅಲ್ಲಿ ಅಂತ ಕೇಳ್ತೀವಿ. ಈ ಕಾಂಟ್ರವರ್ಸಿ ಅನ್ನೋದು ಸ್ವಲ್ಪ ನಿಂತು ಯಾರ್ಯಾರ್ದು ಏನೇನೈತೆ ತೀರ್ಮಾನ ಮಾಡ್ಕೊಂಡು ಸ್ವಲ್ಪ ಈ ಕಾಂಟ್ರವರ್ಸಿ ಎತ್ತು ಸಾಕೋರು ಎತ್ತು ಫೀಲ್ಡಲ್ಲಿ ಈ ಜಗಳ ಆಡ್ತಾ ಹೋಯ್ತಾನೆ ಇದ್ರೆ ಇದು ಮುಂದೊಂದು ದಿನ ಇದು ಯಾವುದೋ ಒಂದು ಹಂತಕ್ಕೆ ಹೋಗಿ ನಿಂತ್ಕೊತದೆ ಅಂತ ನಮ್ಮ ಈ ಮುಖಾಂತರ ಕೇಳ್ಕೊತೀವಿ. ದಯವಿಟ್ಟು ಇದು ಇಲ್ಲಿಗೆ ನಿಲ್ಲಿಸ್ಬಿಟ್ಟು ಯಾರ್ಯಾರ್ದು ಅವ್ರದ್ದು ಏನೈತೆ ಮಾತುಕತೆಯಲ್ಲಿ ಮಾತಾಡ್ಕೊಳ್ಳಿ ಅಂತ ನಾವು ಕೇಳ್ಕಕ್ಕೆ ನಾವು ಅದೊಂದು ಮಾತ್ರ ಭಾರಿ ಇಷ್ಟಪಡ್ತೀವಿ
ಸೊ ಈ ವಿಡಿಯೋನ ಅವ್ರೇನಾದ್ರು ನೋಡಿದ್ರೆ ಎಲ್ಲರೂ ದೊಡ್ಡವ್ರನ್ನ ಕುಣಿಸಿ ಅವರು ಮಾತಾಡಿ ಎಲ್ಲ ಬಗೆಹರಿಸಲಿ ಅಂತ.
ಅದೊಂದು ಮಾತ್ರ ಇಷ್ಟಪಡ್ತೀವಿ ನಾವು ಹೇಳ್ತಾ ಇರೋದು.
ಕಾಂಟ್ರವರ್ಸಿ ಅನ್ನೋದು ಬಿಟ್ಬಿಡಿ, ಕಾಂಟ್ರವರ್ಸಿ ಇಲ್ಲ. Hallikar ಎತ್ತೆತ್ತಿರೋದೇನಂತ ನಾವು ಮಾತೆತ್ತಾರದು Hallikar. Hallikar ಉಳ್ಸಿ, Hallikar ಅಷ್ಟೇ ತಾನೇ ನಮಗೆ ಬೇಕಾಗಿರೋದು.
Hallikar ಅಂದರೆ ಒಂದೇ.
Hallikar ಉಳ್ಸಿ, ಕಾಂಟ್ರವರ್ಸಿ ಯಾಕೆ? ಈಗೇನು ನಾಲ್ಕು ಜನ ಹಿರೀಕ್ರವ್ರೆ ತಾನೇ, ಕುತ್ಕೆ ಎಲ್ಲ ಮಾತಾಡ್ಬಿಡಿ, ಬಗೆಹರ್ದೋಯ್ತದೆ ಅಲ್ವಾ? ಅದು ಬಿಟ್ಬಿಟ್ಟು ನಾನು ಅಲ್ಲ ಮರಕ್ ಮರ ದೊಡ್ಡದು ಬೇಡ. ಇವತ್ತು ದನ ಸಾಕೋ ಫೀಲ್ಡು ಎಷ್ಟು ಜನ ಅವ್ರೆ, ಒಳ್ಳೊಳ್ಳೆಯವ್ರು ಅವ್ರೆ. ಈಗ ನಾವು ಯೂತು, ನಾವು ಕಟ್ತಾ ಇರೋದು ಯೂತು, ಇನ್ನು ಹಿರೀಕ್ರವ್ರೆ ಕುತ್ಕೊಂಡ್ ಮಾತಾಡ್ಲಿ ಬಿಡಿ ಅಲ್ವಾ? ಅದ್ ಬಿಟ್ರು ಕಾಂಟ್ರವರ್ಸಿ ಏನ್ ಕದು
ಸರಿ ಅಣ್ಣ, ನೀವು ಹೇಳೋದು ಒಂಥರ ಸರಿನೇ. ಅಲ್ಲ, ಕಾಂಟ್ರವರ್ಸಿ ಮಾಡ್ತಾ ಹೋದರೆ ಅದು ತುಂಬ ಆಗುತ್ತೆ.
ಹೇಳಿಲ್ವಾ? ನಮ್ ರವಿ ಪಟೇಲ್ ಅಣ್ಣ ಹೇಳಿಲ್ವಾ? ಕರ್ಸಿ ಚರ್ಚೆ ಕರ್ಸಿ ಮಾತಾಡ್ಲಿ ಬಿಡಿ. ಈಗ ಅವ್ರು ಬರ್ತಾರೇನ್ರ? ನಾವು ಮಂಡ್ಯ ಮಂಡಿಗೆ ಬರ್ಬೇಕಷ್ಟೇ ಎತ್ಗೆ, ನಾವು ವರ್ತೂರ್ಗ್ ಬರಲ್ಲ ಸ್ವಾಮಿ ಯಾವತ್ತುವೆ. ನಾವು ವರ್ತೂರಿಂದ ಎತ್ತರಲ್ಲ, ನಾವು ಮಂಡ್ಯದಿಂದ ವರ್ತೂರ್ಗೆ ಎತ್ಕೊಟ್ಟಿವಿ.
ಸೀಮೆ ಎತ್ತ ತಗೊಂಡೋಗಿ ಅವ್ರ
ನಮ್ಗೆ ಕಾಂಟ್ರವರ್ಸಿ ಬಿಟ್ಬಿಟ್ಟು ಏನೈತೆ ಬಗೆಹರಿಸ್ಕೊಂಡು Hallikar ಉಳ್ಸಿ Hallikar ಬೆಳೆಸಿ ಒಂದೇ ಮಾತು.
ಸರ್. ಇನ್ನು ಇನ್ನೊಂದು ಸಣ್ಣದಾಗಿ ಒಂದು ಹೇಳ್ತೀನಿ, ಅವ್ರ ಪ್ರತಿಯೊಂದನ್ನು ಆ ಕಾಲದಿಂದ ಅವ್ರು ಇವ್ರು ದನ ತಕೋಗೋರೆ ದನ ತಕೋಗೋರೆ ನಮ್ಮ ಮನೆಯಿಂದ ಇವರೆಲ್ಲ ದನ ತಕೋ ಬೆಳ್ಕೊಂಡ್ ಮಾಡೋರೆ ಅಂತ ಹೇಳ್ತಾರಲ್ಲ ಸರ್.
ಯೂತ್ಗೆ ಹೇಳೋದು ಒಂದೇ.
ಇದೇ ಮುಡುಕ್ತಾರೆ ಜಾತ್ರೆಲೆ ಎರಡು ಗಂಟೆ ರಾತ್ರಿ ಬಂದೆ ಪ್ರಜ್ವಲ್ ರೇವಣ್ಣ ಇವ್ರು ಡಾಕ್ಟರ್ ರಾಹುಲ್ ಅವ್ರ ತಾವು ಎತ್ತಿದ್ದವು, ಆ ಎತ್ತ ತಕಲೇಬೇಕು ಅಂತ ಯಾಕೆ ಎರಡು ಗಂಟೆ ರಾತ್ರಿ ಬಂದು ಎತ್ತ ತಗೋಬೇಕಾ ಸರ್? ರಾಜರಸೋಗಿ ಹಗ್ಲೊತ್ತಲ್ಲಿ ತಗೋಬೋದೈತಲ್ಲ ಎತ್ತವ, ರಾತ್ರಿ ಹೊತ್ತಲ್ಲಿ ಎರಡು ಗಂಟೆ ರಾತ್ರಿ ಎತ್ತ ತಗೋ ಉದ್ದೇಶ ಏನಿತ್ತು ಅವ್ರಿಗೆ? ಡಾಕ್ಟರ್ ಈಗ ಅವ್ರು ಅವ್ರು ಡಾಕ್ಟರ್ ರಾಹುಲ್ ಅವ್ರ ಮನೆಯಿಂದ ಅದೇ ಆ ಮನೆ ಎತ್ತು, ಈಗ ಎಷ್ಟು ಮನೆ ಎತ್ತು ಮೇರ್ದವು, ಆ ಎತ್ತ ತಗೋಗಿ ಎರಡು ಗಂಟೆ ರಾತ್ರಿ ಬರೋ ಅವಶ್ಯಕತೆ ಯಾಕಿತ್ತು? ನಮ್ಮ ಮನೇಲಿ ಎತ್ತಿತ್ತು ಅಂತ ಅವ್ರು ಮಾತ್ರ ಹೇಳ್ಕತ್ತಾರಲ್ಲ ಸರ್. ಈಗ ನಮ್ಮ ಮನೇಲಿ ಎತ್ತಿತ್ತು, ಇದು ನಾಲ್ಕು ವರ್ಷದಲ್ಲಿ ಎತ್ತಿತ್ತು ಅಂತಾರೆ. ಈಗ ಅವ್ರ ಮನೆ ಅವ್ರು ದುಡ್ಡು ಕೊಡ್ದಂತೆ ಅವ್ರ ಮನೆಗೆ ಎತ್ತೊಂಡೋಗಿತ್ತ ಸರ್. ಅವರು ದುಡ್ಡು ಕೊಟ್ಟಿದ್ರು, ಅವರು ಎರಡು ಎರಡು ವರ್ಷ ಹುಲ್ಲು ಹಾಕಿದ್ರು ಒಂದೊಂದು ಎತ್ತಿಗೆ ಅವರು ಮಾಡಿದ್ರು ಸರ್. ಎರಡು ಗಂಟೆ ರಾತ್ರಿ ಎತ್ತಕ್ಕೆ ಹೋಗುವಂತ ಉದ್ದೇಶ ಏನಿತ್ತು? ಅದನ್ನ ಬಿಟ್ಬಿಡ್ಬೇಕು ಅವರು. ನಮ್ಮ ಮನೇಲಿ ಎತ್ತಕೋರು ಇವ್ರ ಮೇರಿದ್ರು, ಇವ್ರ ಮನೇಲಿ ಎತ್ತಕೋರು ಇವ್ರ ಮೇರಿದ್ರು, ಪ್ರತಿಯೊಂದನ್ನು ಅವ್ರ ಮನೆ ತಕ ಫೋಟೋ ತಗೊಂಡವ್ರು ಎಲ್ರು ಇವ್ರ ನಮ್ಮ ಮನೆ ತಕ್ಕ ಬಂದಿದ್ರು. ಏನು ಕಾರಣಂತ ಯಾರು ಅವ್ರ ಮನೆ ತಕ್ಕ ಹೋಗೋದಿಲ್ಲ ಸರ್. ದನಿನ ವಿಶ್ವಾಸದಲ್ಲಿ ನಂಟ್ರು ನಂಟಿಸ್ತಂದ ಜಾಗಕ್ಕಿಂತ ದನಿನ ವಿಶ್ವಾಸ ಜನಗಳೇ ಜಾಸ್ತಿ ಅನ್ಬಿಟ್ಟು ಹೋಯ್ತಾರೆ ಪ್ರತಿಯೊಂದೂ. ಅದು ಯಾವುದೋ ರೀತಿಗೆ ಹೋಗಿ ಯಾವುದೋ ರೀತಿಗೆ ಉಪಯೋಗಿಸ್ಕೊತಾರೆ ಸರ್ ಅವ್ರದ್ದು. ಅದನ್ನು ಬಿಟ್ಬಿಡ್ಬೇಕು ಅವರು. ನಂದು ಅನ್ನೋದು ಬಿಟ್ಬಿಡ್ಬೇಕು ಸರ್ ಫಸ್ಟ್ ಅವರು. ನಂದು ಅನ್ನೋದು ಬಿಟ್ಬಿಡ್ಬೇಕು ಸರ್ ಅವರು. ಪ್ರತಿಯೊಂದ್ಸಲ ದನ ಇಲ್ಲಿ ಕಳ್ಸಾಕ್ ಮೆರೆಸ್ತದೆ ಕಳ್ಸಾಕ್ ಮೆರೆಸ್ತದೆ ಅಂತ ಹೇಳ್ತಾರೆ ಸರ್. ಎಲ್ರೂ ಮೆರೆಸ್ತದೆ ಸರ್, ದನ ಕಳ್ಸೋ ಥರನೇ ಮೆರೆಸ್ತದೆ. ತಮ್ ತಾ ಅವ್ರದ್ದು ಚೆನ್ನಾಗೈತೆ ಅಂದ್ಬಿಟ್ಟು ಮಾತಾಡೋದು ಸರ್ ಎಲ್ಲ. ದಯವಿಟ್ಟು ಈ ಕಾಂಟ್ರವರ್ಸಿ ಅನ್ನೋದ ಬಿಟ್ಬಿಟ್ಟು ಏನೈತೆ ಅದನ್ನ Hallikar ಉಳಿಸ್ಬೇಕಾ, ಕೆಲಸ ಮಾಡ್ತಾರೋ ಕೆಲ್ಸದ ಮುಖಾಂತರ ತೋರ್ಸ್ಬೇಕು ಅವರು. ಅದು ಬಿಟ್ಬಿಟ್ಟು ಇವರು Hallikar ದುಡ್ಡೈತೆ ಅಂದ್ಬಿಟ್ಟು ಮಾತಲ್ಲೆಲ್ಲ ಏಕವಚನದೆಲ್ಲ ಮಾತಾಡ್ಬಿಟ್ರೆ ಇವತ್ತು ಯಾರಿಗೂ ಯಾರು ಕೇಳೋದಿಲ್ಲ ಸರ್. ನಮ್ಮ ಅಣ್ಣವ್ರಿಗೆ ಹೇಳ್ತಾ ಇರೋದು, ನಮ್ಮ ಅಣ್ಣವ್ರ ಬಗ್ಗೆ ಆ ಥರ ಮಾತಾಡೋರಲ್ವಾ. ಕುಂತು ಯಾರು ಹಿರೀಕರು ನಾಲ್ಕು ಜನ ಹಿರೀಕರ ಕುಣ್ಸಿ ಕೇಳಿ, ಪಡೇಲ್ಗಿರಿ ಹೆಂಗ್ ಬಂದ್ಬಿಟ್ಟು ಸುಲಭ ಬಂದ್ಬಿಡುದಿಲ್ಲ ಸರ್. ನಮ್ಮ ಅಪ್ಪಂಗೆ ನಮ್ಮ ಅಪ್ಪಂಗೆ ಪಡೆಯಲ್ಲ ಅಂದ್ರೆ ಹಿರಿ ಮಗು ನನ್ನ ಪಡೆಯಲ್ಲ ಅಂತಾರೆ.
ಏಯ್ ಸುಮ್ನೆ.
ಸುಮ್ ಸುಮ್ಮನೆ ಯಾರು ಪಡೇಲ್ಗಿರಿ ತಗೋದಿಲ್ಲ ಸರ್ ಇವತ್ತು. ಅದೊಂದು ಹೇಳೋಕೆ ಇಷ್ಟಪಡ್ತೀವಿ ಅಷ್ಟೇ ಅವ್ರಿಗೆ.
ಅನ್ನಕ್ಕೂ ಆಗುದಿಲ್ಲ ಅದ ಸುಮ್ಮನೆ.
ತಲೆ ತಲೆ ಅಂತ ಹೋಯ್ತಾರೆ ಸರ್.
ಈಗ ನೀವು ಹೇಳ್ತೀನಿ ಕೇಳಿ ಇಲ್ಲಿ.
ರವಿಯಣ್ಣನ್ಗೆ ಮುಗ್ದೋಲಿಲ್ಲ ಅದು, ರವಿಯಣ್ಣನ ಮಗಂಗೂ ಸುಧಾ ಹೋಯ್ತದೆ. ರವಿಯಣ್ಣನ ಮಗಂಗೂ ಸುಧಾ ಪಡೇಲ್ ಅಂತಾನೆ ಕರೀದು.